ವೀರ ಚಂದ್ರಹಾಸ ಅನ್ನುವಂಥ ಒಂದು ಯಕ್ಷಗಾನವನ್ನ ಸಿಲ್ವರ್ ಸ್ಕ್ರೀನಿಗೆ ತರಬೇಕು. ಅದರ ನಾನು ಕಂಡಂತ ಚಿಕ್ಕ ವಯಸ್ಸಿಂದ ಏನು ಯಕ್ಷಗಾನನ ಕಂಡ್ಕೊಂಡ್ ಬಂದಿದ್ದೆ ನಾನು. ಸೊ ಅದರಲ್ಲಿ ಪ್ರತಿ ಸಲವೂ ಆ, ಪಾತ್ರಧಾರಿಗಳು ಆ ಸನ್ನಿವೇಶವನ್ನ ಬಣ್ಣಿಸ್ತಾ ಇರಬೇಕಾದ್ರೆ ಅದು ಮನಸ್ಸೊಳಗೊಂದು ಏನೋ ಒಂದು ಇಮೇಜನ್ನ ಕ್ರಿಯೇಟ್ ಮಾಡಿತ್ತು. ಅದನ್ನ ಯಥಾವತ್ತಾಗಿ ನಾನು ಕಂಡಂತ ಕಲ್ಪನೆಯನ್ನ ಜನರಿಗೆ ತೋರಿಸ್ಬೇಕು. ಯಕ್ಷಗಾನದ ಇನ್ನೊಂದು ಆ, ಏನು ಅದರ ಕಲ್ಪನೆ ಹುಟ್ಟಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ವೀರಚಂದ್ರಹಾಸ ಎನ್ನುವಂಥ ಯಕ್ಷ ಚಿತ್ರವನ್ನ ನಿಮ್ಮ ಮುಂದೆ ತಂದಿದ್ದೀವಿ. ಆ, ಇವತ್ತು ಇಲ್ಲಿ ನಾವು ಸೇರಿದಂಥ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು. ಜನರಿಗೂ, ಆ, ನಮ್ಮ ನಮಗೂ ಕಲಾವಿದರಿಗೂ, ಆ, ಏನು ಸಿನಿಮಾ ಮಾಡೋರಿಗೆ ಎಲ್ಲರಿಗೂ ಒಂದು ಬ್ರಿಡ್ಜು ಮುಖ್ಯ ಪಾತ್ರ ನಿಮ್ಮದು ಇರುತ್ತೆ. ಸೊ ನಿಮ್ಮ ಮೂಲಕ ಜನರನ್ನ ಅಪ್ರೋಚ್ ಆಗಬೇಕು ಅಂತ ಆ, ನಾವು ದೊಡ್ಡ ಮಟ್ಟದ ಏನು ಪ್ರಚಾರಗಳನ್ನ ಮಾಡಲಿಲ್ಲ. ಸೊ ಇದು ಏನು ಸಣ್ಣ ರೀತಿಯಲ್ಲೇ ಜನರಿಂದ ಜನರಿಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ನಾವು ಚಿಕ್ಕ ಚಿಕ್ಕ ಆ, ಏನು ಸ- ಸಣ್ಣ ಪುಟ್ಟ ಪ್ರಮೋಷನ್ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಈಗ ಸಿನಿಮಾ ಒಂದು ವಾರ ಆದ್ಮೇಲೆ ಎಲ್ಲ ಕಡೆಗೂ ಒಂದೊಂದೇ ಪ್ರೆಸ್ ಮೀಟ್ಗಳನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಈ ಭಾಗದಲ್ಲಿ ನಿಮ್ಮ ಸಹಕಾರ ನಮಗೆ ತುಂಬಾ ಅಗತ್ಯ. ಇದು ಸಿನಿಮಾ ಅನ್ನೋದಕ್ಕಿಂತ ಮುಖ್ಯ ಒಂದು ಹನ್ನೆರಡು ವರ್ಷದಿಂದ ನಾನು ಕಂಡಂತ ಕನಸು ನಮ್ಮ ಕರಾವಳಿ ಒಂದು ಅದ್ಭುತವಾದಂಥ ಕಲೆ ಯಕ್ಷಗಾನ. ಆ, ಚಿಕ್ಕ ವಯಸ್ಸಿನಿಂದ ಏನು ಯಕ್ಷಗಾನ ನೋಡ್ಕೊಂಡು ನಾನು ಕೇಳ್ಕೊಂಡು ಬೆಳೆದಿದ್ದೆ. ಒಳಗಡೆ ಒಂದು ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತದ ಪ್ರಪಂಚನ ಯಕ್ಷಗಾನ ನನ್ನ ಒಳಗೆ ಹುಟ್ಟಾಕಿದೆ. ಇವತ್ತು ಏನಾದ್ರು ಒಂದು ಒಂದು ಎರಡು ರೂಪಾಯಿ ಹೆಸರು, ಎರಡು ರೂಪಾಯಿ ಸಮ ಏನು ಸಂಪಾದನೆ ಮಾಡ್ತಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಅದಿಲ್ಲದಿದ್ರೆ ಇವತ್ತು ಬಹುಶಃ ರವಿ ಬಸ್ರೂರು ಈ ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಇಂಡೈರೆಕ್ಟ್ಲಿ ಎಲ್ಲೋ ಮಲಗಿದ್ದಾವಾಗ್ಲೂ ಅಥವಾ ಕನಸಲ್ಲಿದ್ದಾವಾಗ್ಲೂ ದೂರದಲ್ಲಿ ಕೇಳಂತ ಭಾಗವತಿಕೆ ಆಗಿರ್ಬೋದು, ತಾಳಮದ್ದಲೆ ಆಗಿರ್ಬೋದು, ಇವೆಲ್ಲವೂ ನಮ್ಮೊಳಗೆ ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತ ಪ್ರಪಂಚವನ್ನು ಕ್ರಿಯೇಟ್ ಮಾಡಿತ್ತು. ನನ್ನ ಋಣಭಾರ ಆ ಯಕ್ಷಗಾನಕ್ಕೆ ಒಂದು ಏನಾದರೂ ಒಂದು ಕೊಡುಗೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಜ್ಜೆ ಇಟ್ಟೆ. ಅದು ಹೋಗ್ತಾ ಹೋಗ್ತಾ ಆ, ದೊಡ್ಡ ರೂಪವನ್ನು ಅದೇ ತಗೊಳ್ತು. ಆ, ಎಲ್ಲ ದಿಗ್ಗಜರುಗಳು ನನಗೆ ಜೊತೆ ಸೇರುವಂತಾಯ್ತು. ಆ, ಈಗ ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಈ ಭಾಗದ ಜನರಿಗೆ ಆ, ಯಕ್ಷಗಾನದ ಆ, ಏನು ವೀರಚಂದ್ರಹಾಸ ಎನ್ನುವಂಥ ಯಕ್ಷ ಚಿತ್ರವನ್ನ ಜನರಿಗೆ ಪರಿಚಯ ಮಾಡಿಸ್ಬೇಕು, ಜನರು ಇದ್ರ ಬಗ್ಗೆ ತಿಳಿಯುವಂತಾಗಬೇಕು. ನಮ್ಮ ಕರಾವಳಿಯ ಗಂಡು ಕಲೆ ಜಗದಗಲಕ್ಕೂ ಇದರ ವಿಷಯಗಳನ್ನ ಹಂಚುವಂತ ಆಗ್ಬೇಕು ಅಂತ ನನ್ನ ಉದ್ದೇಶ. ಆ, ಹಾಗಾಗಿ ಈ ಹದಿನೆಂಟನೇ ತಾರೀಕು ರಿಲೀಸ್ ಆಯಿತು. ಅದ್ಭು ಒಂದು ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿ ಎಲ್ಲ ಕಡೆಗೂ ಜನರ ಮಾತಾಡೋದನ್ನ ಕೇಳಿದವಾಗ ಎಲ್ಲೂ ನಮಗೊಂದು ಒಳಗಡೆ ಯಶಸ್ಸು ಖುಷಿ, ಮಾಡಿದಂಥ ಕೆಲಸಕ್ಕೆ ಒಂದು ಆತ್ಮತೃಪ್ತಿ ಆ, ಈ ಸಿನಿಮಾ ನಮಗೆ ತಂದುಕೊಟ್ಟಿದೆ. ನಿಮ್ಮೆಲ್ಲರ ಒಂದು ಅಭೂತವಾದಂಥ ಸಹಕಾರವನ್ನು ಕೇಳುತ್ತಾ ಈ ಪ್ರೆಸ್ ಮೀಟಿಂಗ್ ನಾನು ಬಂದಿದ್ದೇನೆ.
ನಿಮ್ಮ ನಗಣೆ ಅವ್ರಿಗೆ ಪ್ಯಾಂಪ್ಲೆಟ್ ಎಲ್ಲ ಕೊಟ್ರಿಯಾ? ಕೊಟ್ಟಿರಲ್ಲ.
ರವಿ ಅವರು ಮುಂಚೆ ಏನಾದರೂ ಯಕ್ಷಗಾನದಲ್ಲಿ ಪಾರ್ಟ್ ಮಾಡಿದ್ದುಂಟ ಚಿಕ್ಕವರಿರುವಾಗ?
ನಾನು ಚಿಕ್ಕ ವಯಸ್ಸಲ್ಲಿ ಬಾಲಗೋಪಾಲ ಮಾಡಿದ್ದೆ, ಅದಾದ್ಮೇಲೆ ಯಕ್ಷಗಾನ ನೋಡಿದ್ದೆ ಹೆಚ್ಚು.
ಈಗ ನೀವು ಚಿತ್ರರಂಗಕ್ಕೆ ಎಂಟ್ರಿ ಆಗಿದ್ದ ಮೇಲೆ ಯಕ್ಷಗಾನ ನೋಡೋ ಹವ್ಯಾಸ ಇತ್ತ?
ಏ ಊರಿಗೆ ಬಂದವಾಗ ಅದಕ್ಕೆ ಸರ್ವೇ ಸಾಮಾನ್ಯ. ನಮ್ಮಲ್ಲಿ ಅಮ್ಮನವ್ರ ದೇವಸ್ಥಾನ ಅಂತ ಇದೆ, ಅದು ಯಕ್ಷಗಾನಕ್ಕೆ ಅದು ಫೇಮಸ್ ಜಾಗ. ಸೊ ಏನೇ ಇದ್ರು ರಾತ್ರಿ ನಮ್ ಕೆಲಸ ಮಾಡ್ತಾ ಬೋರ್ ಆಯ್ತು ಹೇಳಿದ್ರೆ ಅಲ್ಲಿಗೆ ಬರ್ತೀವಿ, ಅಲ್ಲಿ ಬಂದು ನೋಡ್ಕೊಂಡು ಹೋಗ್ತೀವಿ. ಹಂಗೆ ನಮ್ಮಲ್ಲಿ ಯಕ್ಷಗಾನ ಜಾಸ್ತಿ ಆಗುತ್ತೆ ದೇವಸ್ಥಾನದ. ಅದು ಒಂದು ಎರಡು ಮೂರು ಪ್ಲೇಸ್ಮೆಂಟ್ ಇದೆ, ಆ ಪ್ಲೇಸ್ಮೆಂಟ್ ಅಲ್ಲಿ ನಡೀತಾ ಇರುತ್ತೆ. ಇಲ್ಲಾಂದ್ರೆ ನಮ್ದು ಗಾಂಧಿ ಮೈದಾನ ಇದ್ದೇ ಇದೆ ಅಲ್ಲಿ ಒಂದು ಅರ್ಧ.
Sir, first of all congratulations, ಗಂಡು ಕಲೆಯನ್ನು ಎಂಟೈರ್ ಪ್ರಪಂಚಕ್ಕೆ ತೋರಿಸ್ತಾ ಇದ್ದೀರಾ.
Thank you sir.
ನನ್ನ ಪ್ರಶ್ನೆ ಅಂದರೆ, ಬೇರೆ ಕಡೆ ಹೇಗಿದೆ ಸರ್ ರಿವ್ಯೂಸ್?
ಬೇರೆ ಕಡೆ ಅಂದ್ರೆ ಬೆಂಗಳೂರಲ್ಲಿ ತುಂಬಾ ಚೆನ್ನಾಗಿದೆ, ಮೈಸೂರಲ್ಲಿ ಈಗ ಮೊನ್ನೆ ಹೋಗಿ ಪ್ರೆಸ್ ಮೀಟ್ ಮಾಡಿ ಬಂದಾದ್ಮೇಲೆ ಒಂದಿಷ್ಟು ಬಲ ಸಿಕ್ತು. ಅದಾದ್ಮೇಲೆ ಅದನ್ನ ನೋಡುವ ದೃಷ್ಟಿಕೋನ ಗೊತ್ತಾಯ್ತು. ಎಲ್ಲರೂ ಅದನ್ನ ಸಿನಿಮಾ ಆಂಗಲ್ ಅಲ್ಲಿ ನೋಡ್ತಾ ಇದ್ರು. ಸೊ ಈ ಪರ್ ನಾನು ಪರ್ಪಸ್ಲಿ ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದ ಉದ್ದೇಶವೇ ಇಷ್ಟೇ, ಇದು ಸಿನಿಮಾ ಅಂತ ಅಲ್ಲ, ಒಂದು ನಮ್ಮ ಅದ್ಭುತವಾದಂತ ಈ ಕಲ್ಚರ್ ಕಲೆ ಇದು. ಇದನ್ನ ಇದ್ರದ ಅದರದ್ದೇ ಆದಂತ ಶೈಲಿಯಲ್ಲಿ ನೋಡಿ ಒಂದು ದೃಷ್ಟಿಕೋನ ಬದಲಾಗುತ್ತೆ, ನೋಡುವ ದೃಷ್ಟಿಕೋನ. ಅದ್ರ ಜೊತೆಗೆ ಪುರಾಣಗಳನ್ನ ಕಥೆಗಳನ್ನ ಕೇಳುವಂತ ಒಂದು ಬ್ಯೂಟಿಫುಲ್ ಆರ್ಟ್. ನಮ್ಗೆ ಗೊತ್ತಿಲ್ದಂಗೆ ಎಷ್ಟೋ ಇನ್ಫಾರ್ಮೇಶನ್ಗಳು ಬುಕ್ಕಲ್ಲೂ ಇಲ್ಲ. ಯಕ್ಷಗಾನದಲ್ಲಿ ಏನು ಏನು ಪಾತ್ರಧಾರಿಗಳು ಮಾತಲ್ಲಿ ಹೇಳುವಂತ ಏನು ಸಂಬಂಧಗಳ ಲೀಸ್ಟ್ ಇದೆಯಲ್ಲ, ಅದು ಬುಕ್ಕಲ್ಲೂ ಸಿಗ ಸಿಗಲ್ಲ. ಸೊ ಇಷ್ಟೊಳ್ಳೆ ಇನ್ಫಾರ್ಮೇಶನ್ ಇರುವಂತ ಒಂದು ಭಂಡಾರವನ್ನ ನಾವು ಯಾಕೆ ಒಂದು ಸೀಮಿತವಾಗಿ ಇಟ್ಕೊಂಡಿದ್ದೇವೆ? ಇದು ಹೊರಗಡೆ ಬರಬೇಕು ಅನ್ನೋದು ಒಂದು ಮೊದಲೇ ಹೆಜ್ಜೆ ಅಷ್ಟೇ. ಇದು ಮುಂದೆ ಇನ್ನೊಂದಿಷ್ಟು ಬಲ ಏನು ಬಲವಿರುವಂತ ಕೈಗಳು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ದೊಡ್ಡ ಬಾಹುಬಲಿಗಿಂತ ಮೀರಿಸುವಂತ ಎಲ್ಲಾ ತಾಕತ್ತು ನಮ್ಮ ಯಕ್ಷಗಾನದಲ್ಲಿದೆ, ಅದಂತೂ ಗ್ಯಾರಂಟಿ ಹೇಳಬಲ್ಲೆ.
ಈಗ.
ಬಾಹುಬಲಿ ಥರ ಇದರಲ್ಲೂ ಪಾರ್ಟ್ ಟೂ ಅಂತ ಇಟ್ಟಿದ್ದೀರಾ ಕೊನೆಗೆ,
ಹೌದು, ಅಂದ್ರೆ ಕತೆ ಅಷ್ಟು ದೊಡ್ಡದಿದೆ, ಚಂದ್ರಹಾಸನ ಕಥೆನೇ ಅಷ್ಟು ದೊಡ್ಡದಿದೆ. ಸೊ ಮಾಡುವಂತ ಎಲ್ಲಾ ತಾಕತ್ಗಳಿದೆ ಅದಕ್ಕೆ. ಆ, ಖಂಡಿತ ಪಾರ್ಟ್ ಒನ್ ಅನ್ನ ಇಡೀ ಪ್ರಪಂಚ ನೋಡೋ ತರ ಆಗ್ಲಿ.
ಯಾವ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಇಲ್ಲ, ಖಂಡಿತ ನೋಡುತ್ತೆ, ಯಾಕಂದರೆ ನನಗೆ ಸಿಕ್ಕಿರೋ ರಿವ್ಯೂಸ್ ಪ್ರಕಾರ ಪಾಸಿಟಿವ್ ರಿವ್ಯೂಸ್ ಎಲ್ಲ ಕಡೆ ಕೇಳಿ ಬರ್ತಾ ಇದೆ.
ಅದೇ ನಮ್ ನಮ್ಮ ಭಾಗ್ಯ ಸರ್. ಅಂದ್ರೆ ನಾವು ಅದಕ್ಕೋಸ್ಕರ ಟ್ರೈಲರ್ ಬಿಡ್ಲಿಲ್ಲ ಅದೇ ಉದ್ದೇಶಕ್ಕೆ. ಏನಂದ್ರೆ ಒಂದು ಯಕ್ಷಗಾನದ ಇಲ್ಲಿ ತನಕ ನೋಡಿದಂತ ದೃಷ್ಟಿಕೋನ, ನಾನ್ ತೋರಿಸುವಂತ ದೃಷ್ಟಿಕೋನ ಎರಡು ಅವರಿಗೆ ಮಿಸ್ಗೈಡ್ ಆಗ್ಬಾರ್ದು. ಅವರಲ್ಲಿ ಬಂದು ಮ- ಪ್ರಪ್ರಥಮವಾಗಿ ಆ ಸ್ಕ್ರೀನ್ ನೋಡಿದವಾಗ ಅವ್ರಿಗೆ ಆ ಖುಷಿ ಆಗಿ ಅದಾದ್ಮೇಲೆ ಆ ರಿ ಆ ರಿಪೋರ್ಟ್ ಮೇಲೆ ನಾನು ಪ್ರಚಾರ ಮಾಡುವಂತ ಹೇಳಿ ಶುರು ಮಾಡಿದ್ದೆ. ಯಾವಾಗ ಫಸ್ಟ್ ಡೇ ನಮ್ಗೆ ಫಸ್ಟ್ ಶೋ ನೋಡ್ಕೊಂಡು ಬಂದವರು, ಬೆಂಗಳೂರು ಆಡಿಯನ್ಸ್ ಹೊರಗಡೆ ಬಂದವರು, ಅವ್ರ ಎಕ್ಸೈಟ್ಮೆಂಟ್ ಕಂಡು ಓಕೆ ನಾವು ಗೆದ್ವಿ ಅಂತ ನಮ್ಗೆಲ್ಲ ಅನ್ಸಿದ್ದು. ಅಂದ್ರೆ ನಮ್ಮ ಭಾಗದವರಿಗೆ ಖಂಡಿತ ಇದ್ರ ಬಗ್ಗೆ ಒಲವು, ಆ, ಗೌರವ ಎಲ್ಲ ಇದ್ದೇ ಇದೆ.
ಕಾಂತ
ಉಳಿದವ್ರನ್ನ ಆ ಆಂಗಲ್ ಅಲ್ಲೇ ನೋಡ್ಬೇಕಲ್ಲ, ಅದು ನಮ್ಗೆ ಚಾಲೆಂಜ್ ಇದ್ದಿದ್ದು.
ವೀರ ವೀರಚಂದ್ರಹಾಸನಿಗೆ ಕಾಂತಾರದ ವೈಬ್ ಹೆಲ್ಪ್ ಆಯ್ತಾ?
ಮೇಡಮ್ ಗೊತ್ತಾಗಿಲ್ಲ.
ಕಾಂತಾರ ಏನು ವೈಬ್ ಮಾಡ್ತೋ ವರ್ಲ್ಡ್ಗೆ, ಅದೇನಾದರೂ ಹೆಲ್ಪ್ ಆಯ್ತಾ ಅಂತ ಇದು?
ಹಾ ಹಾ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಒಂದು ಕಲ್ಚರ್ ರೂಟೆಡ್ ಟಾಪಿಕ್ ಅನ್ನ ಎಲಾಬ್ರೇಟ್ ಮಾಡಿ ಪ್ರಪಂಚಕ್ಕೆ ತೋರಿಸುವಂತ ಒಂದು ದೊಡ್ಡ ಮಟ್ಟದ ಏನು ಯಶಸ್ಸು ಕಂಡಿದ್ದು ಕಾಂತಾರ. ಅದರಿಂದ ಇನ್ಫ್ಲುಯೆನ್ಸ್ ಆಗಿ ನಾವು ನಾವು ಬಂದ್ವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೇಳಿದ್ರೆ ಒಂದು ಆ ದಾರಿಯೇ ನಮ್ಗೆ ಇನ್ನೊಂದು ದಾರಿಗೆ ಮಾಡಿಕೊಡುವಂಥದ್ದು. ಸೊ ಇಲ್ಲಿ ನಾನು ಹೊರಟಂತ ದಿಕ್ಕು ಒಂದ್ ಹನ್ನೆರಡು ವರ್ಷ ಹಿಂದೆ ನಾನು ಪ್ರಯತ್ನ ಮಾಡಿದ್ರು, ಅದಕ್ಕೆ ಬಹುಶಃ ಬಲ ಕಾಂತಾರ ಆಗಿರ್ಬೋದು.
ಆಗಿರ್ಬೋದು ಅಲ್ಲ, ಕಾಂತಾರ ಆಗಿದೆ ಅಂತ ಹೇಳ್ತೀನಿ. ಸೊ ಯಾಕಂತ ಹೇಳಿದ್ರೆ ಈ ತರದ ಎಷ್ಟೋ ರೂಟೆಡ್ ಕಲ್ಚರ್ ಆರ್ಟ್ ನಮ್ಮ ಕರ್ನಾಟಕದ ಬಾ ತುಂಬಾ ಭಾಗದಲ್ಲಿದೆ. ಉದಾಹರಣೆಗೆ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಬಯಲಾಟ ಇದೆ. ಸೊ ಇದನ್ನ ನೋಡಿ ಇನ್ಸ್ಪೈರ್ ಆಗಿ ಅಲ್ಲಿ ಆ ಕಲೆ ಅಟ್ಲೀಸ್ಟ್ ಹೊರಗಡೆ ಬರಲಿ. ಎಲ್ಲೋ ಅಂದ್ರೆ ಸೀಮಿತ ಸೀಮಿತವಾಗಿರುವಂತ ಆರ್ಟ್ಗಳು ಹೊರಗಡೆ ಬಂದ್ರೆ ಒಂದಿಷ್ಟು ನಮ್ಮನ್ನ ನೋಡುವ ದೃಷ್ಟಿಕೋನಗಳು ಪ್ರಪಂಚದ ಆಂಗಲ್ ಅಲ್ಲಿ. ಸೊ ಈ ಈ ವಿಭಾಗದಲ್ಲೂ ಫಾರಿನ್ ಕಂಟ್ರೀಸ್ ಇಲ್ಲಿ ಬಂದು ಕಲಿಯೋ ತರ ಆಗಲಿ, ಅಂದ್ರೆ ಒಂದು ಒಂದು ಮಾತುಗಾರಿಕೆ ಇರಲಿ, ಭಾಗವತಿಕೆ ಇರಲಿ, ಸಾಹಿತ್ಯ ಇರಲಿ, ಅಷ್ಟು ಪರಿಪೂರ್ಣವಾಗಿ ಛಂದಸ್ಸುಗಳನ್ನ ಬಳಸಿ ಸಾಹಿತ್ಯ ನಾನು ನನ್ನ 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 ಜೀವನ ಇಲ್ಲಿ ತನಕ ಅದು ನೂರ ನಲವತ್ತು ಸಿನಿಮಾ ಮಾಡಿದ್ದೀನಿ. ನೂರ ನಲವತ್ತು ಸಿನಿಮಾದಲ್ಲೂ ನನಗೆ ಇಷ್ಟು ಪರಿಪೂರ್ಣ ಏನ್ ಏನಂತಾರೆ ಬಿಟ್ ಹಾಕಿ ಕರೆಕ್ಟಾಗಿ ಮಾಡಿರುವಂಥದ್ದು ನನಗೆ ಎಲ್ಲೂ ಸಿಗ್ಲಿಲ್ಲ.
ಸ್ಯಾಟಿಸ್ಫ್ಯಾಕ್ಷನ್
ಅಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿದೆ. ನಾನು ಏನು ಮಾಡಬೇಕೇ ಆಗಿಲ್ಲ, ನಾನು ಯಥಾವತ್ ತಗೊಂಡು ಇಟ್ಟಿದ್ದೀನಿ. ಸೊ ಅಂದ್ರೆ ಸಿನಿಮಾ ನೋಡೋ ದೃಷ್ಟಿಕೋನದವ್ರು ಕೆಲವರು ಸ್ವಲ್ಪ ಇದೊಂದು ಸ್ವಲ್ಪ ಲ್ಯಾಗ್ ಲೀಗ್ ಅಂತ ಕೆಲವರು ಹೇಳ್ತಾರೆ. ಬಟ್ ಯಕ್ಷಗಾನ ಆರು ಗಂಟೆ ಯಕ್ಷಗಾನ ಇವ್ರು ಹೆಂಗ್ ನೋಡ್ತಾರೆ? ಸೊ ಆರು ಗಂಟೆ ಯಕ್ಷಗಾನನ ಸ್ಕ್ವೀಸ್ ಮಾಡಿ ಎರಡೂವರೆ ಗಂಟೆ ತಗೊಬಂದಿದ್ದೀನಿ. ಸೊ ಇಲ್ಲಿ ಯಕ್ಷಗಾನವನ್ನು ನೋಡುವಂತ ದೃಷ್ಟಿಕೋನವೇ ಹುಟ್ಟಬೇಕು ಅಂತ ಅಟ್ಲೀಸ್ಟ್ ಆ ಆರು ತಿಂಗಳ ಕಾಲ ಅವ್ರಿಗೆ ಏನು ದುಡಿಮೆ ಇಲ್ಲ. ಈ ತರದ ಸಿನಿಮಾಗಳು ಬಂದಾವಾಗ ಅಟ್ಲೀಸ್ಟ್ ಆ ಕಲಾವಿದರಿಗೆ ನಂಗೆ ಬಹಳ ಹೆಮ್ಮೆ ಇದೆ. ಅಂದ್ರೆ ಲಾಸ್ಟ್ ವರ್ಷ ನನ್ನ ದು- ದುಡಿಮೆ ಏನಿದೆ ಯಕ್ಷಗಾನಕ್ಕೆ ಹೋಯ್ತಲ್ಲ ಅಂತ ಒಂದು ಖುಷಿ ಇದೆ ನನಗೆ. ಆ ಭಾಗದವ್ರಿಗೆ ಅಟ್ಲೀಸ್ಟ್ ಒಂದು ಧೈರ್ಯ, ಕಾನ್ಫಿಡೆನ್ಸ್ ಲೆವೆಲ್ ಕೊಡೋ ತರದಲ್ಲಿ ಆಯ್ತಲ್ಲ ಅಂತ. ಈ ರೀತಿ ಇನ್ನೊಂದಿಷ್ಟು ಜನ ಹೆಜ್ಜೆ ಇಡೋ ತರ ಆದ್ರೆ ಕಲಾವಿದರಿಗೂ ಬದುಕಾಗುತ್ತೆ. ಆ, ಬ- ರಂಗಸ್ಥಳದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದವ್ರನ್ನ ನೋಡಿದೀವಿ ನಾವು ಎಷ್ಟೋ ಜನ ತೀರಿ ಹೋದವ್ರನ್ನ. ಸೊ ಅವ್ರಿಗೆ ಏನ್ ಸಿಕ್ತು ಅದ್ರ ನಂತರ ನಾವು ಅವರಿಂದ ಇವ್ರ ಮಾತೆತ್ರ ಯೂಟ್ಯೂಬ್ ಅಲ್ಲಿ ಅವ್ರನ್ನ ಹಾಸ್ಯಗಳನ್ನ ನೋಡ್ಕೊಂಡು ಬ- ಬ- ನಗ್ತಾ ಇರ್ತೀವಿ, ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾ ಇರ್ತೀವಿ. ಬಟ್ ಅವ್ರ ಪರ್ಸನಲ್ ಲೈಫಿಗೆ ಪಾಪ ದಿನ ಇಡೀ ಇವರೆಲ್ಲ ಆ, ಸಂಜೆ ಆರು ಗಂಟೆ ಆದ್ರೆ ಬೆಳಿಗ್ಗೆ ಆರು ಗಂಟೆ ತನಕ ನಿದ್ದೆ ಬಿಟ್ಟು ಮತ್ತೆ ಡೇ ಅಲ್ಲೂ ಅವ್ರ ಹೆಲ್ತ್ ಇಶ್ಯೂಸ್ಗಳು ಹೆಂಗಿರ್ಬೋದು. ಸೊ ಇದು ಎಲ್ಲದಕ್ಕೂ ನಮ್ಮ ಜವಾಬ್ದಾರಿ, ಕಲೆಯನ್ನ ರಸಿಯುವಂತ ರಸಿಕೋ ಏನು ಅದನ್ನ ಅಬ್ಸರ್ವ್ ಮಾಡುವಂತ ನಮ್ಮ ಜವಾಬ್ದಾರಿ ಇದು. ಅವ್ರ ಅವ್ರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ.
ಇಲ್ಲಿ ಎಲ್ಲ ಯಕ್ಷಗಾನ ಕಲಾವಿದರೇ ಪಾರ್ಟ್ ಮಾಡಿದಾರ ಅಥವಾ
ಹೌದು, ಹತ್ರ ಹತ್ರ ಒಂಬೈನೂರು ಹವ್ಯಾಸಿ ಕಲಾವಿದರು, ಯಕ್ಷಗಾನ ಕಲಾವಿದರು ಎಲ್ಲ ಸೇರಿಸಿ ಹತ್ರ ಹತ್ರ ಎಂಟುನೂರಿಂದ ಒಂಬೈನೂರು ವೇಷಗಳು ಬಳಸಿದ್ದೀವಿ. ನನಗೆ ಸಪೋರ್ಟ್ ಬೇಕಾಗಿತ್ತು, ನನಗೆ ಮಾರ್ಕೆಟಿಂಗ್ ಮಾಡ್ತಾ ನನಗೆ ನಾಲ್ಕು ಕಡೆ ಮಾ ನಾನು ಪ್ರಚಾರಕ್ಕೆ ಹೋಗ್ತಾ ನನಗೆ ಬ- ಬಲ ಬೇಕಾಗಿತ್ತು. ಅದಕ್ಕೆ ನಾನು ಶಿವಣ್ಣ ಶಿವರಾಜ್ ಕುಮಾರ್ನ ಅಪ್ರೋಚ್ ಆದವಾಗ, ಕಲೆ ಅಂತ ಟಾಪಿಕ್ ಬಂದವಾಗ ನಾನು ಮಾಡ್ಕೊಡ್ತೀನಿ ನಿಮಗೆ, ಇಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಫಸ್ಟ್ ಡೇ ಶೆಡ್ಯೂಲ್ ಶೂಟ್ ಮುಗಿಸಿದ್ವಿ ನಾವು. ಮುಗಿಸಿ ಆದ್ಮೇಲೆ ಅವ್ರು ಅಪ್ರೋಚ್ ಆದವಾಗ ಅವರು ಖಂಡಿತ ಸಪೋರ್ಟ್ ಕೊಡ್ತೀನಿ ಅಂತ.
ಆರ್ಟ್ ವರ್ಕ್ಗೆ ಈಗ ಆರ್ಟ್ ವರ್ಕ್ ಮೇಯ್ನ್ ಅದಕ್ಕೆ ಹೇಗೆ
ಹೌದು, ಆರ್ಟ್ ವರ್ಕ್ ತುಂಬಾ ಟೈಮ್ ತಗೊಂಡಿದ್ದು ನಾವು. ಅಂದ್ರೆ ಬ- ಎಲ್ಲ ಇಂಡೋರ್ ಸೆಟ್ಗಳನ್ನೇ ವರ್ಕ್ ಮಾಡಿದ್ದು. ಅಂದ್ರೆ ಔಟ್ಡೋರ್ ಅಲ್ಲಿ ಹಾಕಿ ಅಷ್ಟು ಮಾಡುವಷ್ಟು ತಾಕತ್ ನಮ್ಮ ಹತ್ರ ಇರಲಿಲ್ಲ. ನಮ್ಮ ಹತ್ರ ಇರುವಂತ ಬಜೆಟ್ ಲಿಮಿಟೇಷನ್ ಏನು ಮಾಡಬಹುದು ಅದನ್ನ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ನಾವು ಮ-
ಯಕ್ಷಗಾನ ತಂಡನೇ ಮಾಡಿರೋದಾ ಅಥವಾ ಹೊರಗಡೆ?
ಇಲ್ಲ, ಆರ್ಟ್ ಬಂದು ಬ- ಬ- ಬೆಂಗಳೂರು, ಬೆಂಗಳೂರಿನವರು, ಬೆಂಗಳೂರಿನವರು ಮೂಲತಃ ಹುಡುಕ ಹುಬ್ಳಿಯವರು ಅವರು.
ಸರ್, ಇವಾಗ ಆ, ನೀವು ಈ ಸಿನಿಮಾದಲ್ಲಿ ಯಕ್ಷಗಾನವನ್ನೇ ಪ್ರಧಾನವಾಗಿ ಬಳಸಿಕೊಂಡಿದ್ದೀರಿ.
ಹಾ
ಈ ಕರ ಈಗ ಮಂಗಳೂರು ಕಡೆ ಯಕ್ಷಗಾನಕ್ಕೂ ನಿಮ್ಮ ಕುಂದಾಪುರ ಯಕ್ಷಗಾನ
ತೆಂಕ.
ಹ್ಮ್
ವೇಷಭೂಷಣಗಳಾಗಲಿ ಮಾತುಗಾರಿಕೆ ಡಿಫ್ರೆಂಟ್.
ಹಾ
ಸೊ ಜಾಸ್ತಿಯಾಗಿ ಆ ಕಡೆ ಕಲಾವಿದರನ್ನೇ ಬಳಸ್ಕೊಂಡಿದ್ದಾರೆ ಅಥವಾ ನಮ್ಮ ಈ ದಕ್ಷಿಣ ಕನ್ನಡ
ಅದೇ ತೆಂಕ
ಹಾ
ಅಂದ್ರೆ ತುಳು ಅವರನ್ನು ಬಳಸ್ಕೊಂಡಿದ್ದಾರೆ?
ತೆಂಕ ಇದೆಯಾ ಅಥವಾ ಬಡಗು ಇದೆಯಾ?
ಆ, ಈಗ ಬ- ಬ- ಬಳಸಿದ್ರಲ್ಲಿ ನಾವು ಬಡಗನ್ನ ಬಳಸಿದ್ದೆ. ನನ್ನ ಕೈಗೆ ಯಾರು ಸಿಗ್ತಾರೆ. ಆಮೇಲೆ ನಾವು ಹತ್ರ ಆರು ತಿಂಗಳು ಸ್ಟಡಿ ಮಾಡಿದ್ವಿ. ಅಂದ್ರೆ ಪ್ರತಿಯೊಬ್ಬರದ್ದು ಇಲ್ಲ ಆ, ಮೂಲ ಏನು ಹವ್ಯಾಸಿ ಕಲಾವಿದರು, ಆಮೇಲೆ ಮೂಲ ರಂಗದ ಕಲಾವಿದರಿಗೂ ಸಮಸ್ಯೆ ಏನ್ ಹೇಳಿದ್ರೆ ಅವ್ರಿಗೆ ನಮ್ಗೆ ಡೇಟ್ ಸಿಕ್ಕೋದು ತುಂಬಾ ಕಷ್ಟ ಇತ್ತು. ಹಾಗಾಗಿ ನಾವು ಆ, ಈ ಪ್ರಸನ್ನ ಶೆಟ್ಟಿಗಾರ್ ಇವರೆಲ್ಲ ಹವ್ಯಾಸಿ ತಂಡದಲ್ಲಿ ಇದ್ದವ್ರನ್ನ, ಅದ್ರ ಜೊತೆಗೆ ಆ, ಶಿಥಿಲ್ ಶೆಟ್ಟರು ಅಷ್ಟೇ ಹವ್ಯಾಸಿ ಆಗಿದ್ದವ್ರು. ನನಗೆ ಅದು ತುಂಬಾ ಟೈಮ್ ನಲವತ್ತೈದು ದಿವಸ ಕಂಟಿನ್ಯೂಸ್ ಆಗಿ ಕೊಡಬೇಕಾಗಿತ್ತು. ಅದು ಯಕ್ಷಗಾನ ಕಲಾವಿದರ ಹತ್ರ ನಾನು ನಾನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರಿಗೆ ಕಮಿಟ್ಮೆಂಟ್ ಇರುತ್ತೆ, ಅಗ್ರಿಮೆಂಟ್ ಹಾಕೊಂಡಿರ್ತಾರೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ನಮಗೋಸ್ಕರ ಬಿಡುವು ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ವೇಷಭೂಷಣಗಳನ್ನ ನಾನು ಎರಡು ನೀವು ಸಿನಿಮಾ ನೋಡಿದವಾಗ ಥ್ರೂ ಔಟ್ ಸಿನಿಮಾ ನಾನು ಬಳಸಿದ್ದೀನಿ. ನನಗೆ ಅವೈಲೇಬಲ್ ಇರುವಂತ ಕೈಗೆ ಸಿಕ್ಕಂತ ಕಲಾವಿದರು ಯಾರಿದ್ದಾರೆ ಮು- ಅಂದ್ರೆ ಆ ಕಥೆಯಲ್ಲಿ ಈಗ ವೀರ ಚಂದ್ರಹಾಸ ಚಂದ್ರಹಾಸ ಚರಿತ್ರೆಯಲ್ಲಿ ಯಾರೆಲ್ಲ ಮಾಡಿದ್ದಾರೆ ಆ ಕಲಾವಿದರನ್ನ ನಾನು ತಗೊಂಡಿದ್ದೀನಿ. ಸೊ ಇಲ್ಲಾಂದ್ರೆ ನಾನು ಸಿನಿಮಾದವ್ರನ್ನ ಅಲ್ಲಿ ತಗೊಂಡು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಹತ್ರ ಆ ಮಾತುಗಾರಿಕೆಯು ಅಷ್ಟು ಸುಲಭ ಇಲ್ಲ. ಸೊ ಆ ಪಾತ್ರಧಾರಿಯನ್ನ ಇಲ್ಲಿ ಇಷ್ಟು ವರ್ಷ ಮಾಡ್ಕೊಂಡು ಬಂದವ್ರು ಯಾರಿದ್ದಾರೆ ಅವ್ರನ್ನ ಇಟ್ಕೊಂಡು ಮಾಡಿದ್ರು.
ಸರ್, ನೀವು ಹಲವಾರು ಸಿನಿಮಾಗಳನ್ನು.
ಭಾಗವತರಿಗೆ ಇಬ್ಬರಿಗೆ ಪ್ರಶ್ನೆ. ಈಗ ಇದೊಂದು ಹೊಸ ಪರಿಕಲ್ಪನೆ, ನೀವು ಯಕ್ಷಗಾನದಲ್ಲಿ ತೊಡಗಿಸಿಕೊಂಡವರು ಪಟ್ಲ ಅವರು ಮತ್ತು ಚನ್ಸರ್, ಇದನ್ನು ಈ ಪ್ರಯೋಗವನ್ನು ನೀವು ಹೇಗೆ ಕಾಣ್ತೀರಿ?
ಹಾ.
ನಮಸ್ಕಾರ ಎಲ್ಲರಿಗೂ. ನಿಜವಾಗಿ ನಾವು ಯಕ್ಷಗಾನ ಕಲಾವಿದರಾಗಿ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದ್ರೆ ಒಂದು ಯಕ್ಷಗಾನ ಅನ್ನುವುದು ಒಂದು ನಾಲ್ಕಾರು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿ ರಂಜಿಸ್ತಾ ಇತ್ತು. ಇದೀಗ ನಮ್ಮ ರವಿ ಬಸ್ರೂರ್ ಮತ್ತು ಅವರ ತಂಡದ ಹಲವಾರು ವರ್ಷದ ಕನಸು ಪರಿಶ್ರಮದಿಂದ ವಿಶ್ವವ್ಯಾಪಕವಾಗಿ ಈ ಒಂದು ಯಕ್ಷಗಾನ ಕಲೆ ಎಂಬುದು ಬೆಳ್ಳಿಯ ಪರದೆ ಮೇಲೆ ಪ್ರಸಾರವಾಗುತ್ತಾ ಇದೆ ಅಂದ್ರೆ ನಿಜವಾಗಿ ನಾವು ಕಲಾವಿದರು ಹೆಮ್ಮೆ ಪಡುವಂಥದ್ದು. ಒಂದು ಸಿನಿಮಾ ರಂಗದಲ್ಲಿ ಯಕ್ಷಗಾನದ ಬೇರೆ ಬೇರೆ ಹಾಡು, ಕೆಲವೊಂದು ವೇಷಗಳನ್ನು ಇಟ್ಟುಕೊಂಡು ಸಿನಿಮಾ ಮಾಡಿದ ಅದೆಷ್ಟೋ ಸಿನಿಮಾಗಳಿದೆ. ಆದ್ರೆ ಇಡೀ ಯಕ್ಷಗಾನ ಪ್ರಸಂಗವನ್ನೇ ಆಧಾರಿತವಾಗಿ ಇಟ್ಟುಕೊಂಡು ಒಂದು ಸಿನಿಮಾ ಮಾಡಿದ್ದು ನಾನು ತಿಳಿದ ಹಾಗೆ ಇದು ಪ್ರಪ್ರಥಮ ಬಾರಿ ಎಂಬುದಾಗಿ ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇಲ್ಲಿ ಬಹುಮುಖ್ಯವಾಗಿ ಯಕ್ಷಗಾನದ ಕಲಾವಿದರನ್ನೇ ಬಳಸಿ ಯಕ್ಷಗಾನ ಕಲಾವಿದರಿಗೆ ಮುಖ್ಯವಾದ ಪಾತ್ರಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಈ ಒಂದು ಸಿನಿಮಾವನ್ನು ಇವರು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಭಾಗವಹಿಸಿದ ಬಗ್ಗೆ ನಾನು ಓರ್ವ ಹೌದು. ಈ ಸಿನಿಮಾದಲ್ಲಿ ನನ್ನ ಭಾಗವತಿಕೆಯನ್ನು ನಾನು ಮಾಡಿದ್ದೇನೆ. ಹಾಗೆ ನನ್ನಂತೆ ತುಂಬಾ ಜನ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ. ಅವರ ಉದ್ದೇಶ ಮತ್ತೆ ಕಲ್ಪನೆ ನಿಜವಾಗಿ ಒಳ್ಳೆಯದು. ಆ ಉದ್ದೇಶಕ್ಕೆ ನಾವು ನೀವೆಲ್ಲ ಅವರಿಗೆ ಯಾವತ್ತೂ ಪ್ರೋತ್ಸಾಹವನ್ನು ನೀಡಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿ ಈ ಮೂಲಕ ತಿಳಿಯಪಡಿಸ್ತೇನೆ. ಜೊತೆಯಲ್ಲಿ ಯಕ್ಷಗಾನದ ಮೂಲ ಸಂಪ್ರದಾಯಕ್ಕೂ ಯಾವುದೇ ಒಂದು ರೀತಿಯ ಚ್ಯುತಿ ಬಾರದ ರೀತಿಯಲ್ಲಿ ಇವರು ಸಿನಿಮಾ ರಂಗದಲ್ಲಿ ಆ ಒಂದು ಪ್ರದರ್ಶನವನ್ನು ಅಷ್ಟೇ ಉತ್ಕೃಷ್ಟ ಮಟ್ಟದಲ್ಲಿ ಎಲ್ಲ ಪಾತ್ರಗಳನ್ನು ಬರುವ ಹಾಗೆ ಸಾಮಾನ್ಯ ಆರು ಏಳು ಗಂಟೆಗಳ ಒಂದು ಪ್ರಸಂಗವನ್ನು ಎರಡೂವರೆ ಗಂಟೆಗಳಲ್ಲಿ ಯಾವ ಲೋಪದೋಷಗಳಿಲ್ಲದ ರೀತಿಯಲ್ಲಿ ಇವರು ಅದನ್ನು ಸಿನಿಮಾದಲ್ಲಿ ಚಿತ್ರಿಸಿದ್ದಾರೆ. ಅವರ ಒಂದು ಶ್ರಮಕ್ಕೆ ಮತ್ತೆ ಅವರ ಈ ಒಂದು ಪರಿಶ್ರಮಕ್ಕೆ ನಾವೆಲ್ಲ ಯಾವತ್ತೂ ಆಭಾರಿಯಾಗಿದ್ದೇವೆ ಎಂಬುದಾಗಿ ತಿಳಿಯಪಡಿಸ್ತೇನೆ. ಈ ಒಂದು ಸಿನಿಮಾವನ್ನು ತಾವೆಲ್ಲ ನೋಡಿ ಹೆಚ್ಚು ಆ, ಪ್ರೋತ್ಸಾಹವನ್ನು ಈ ಸಿನಿಮಾಕ್ಕೆ ನೀವು ನೀಡಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ರವಿಯವರು, ಈಗ ನೀವು ಮ್ಯೂಸಿಕ್ ಡೈರೆಕ್ಟರ್, ಆ ಮ್ಯೂಸಿಕ್ ಡೈರೆಕ್ಷನಿಂದ ಫಿಲ್ಮ್ ಡೈರೆಕ್ಷನ್ಗೆ ಬರಬೇಕಾದ್ರೆ ಅದು ಇಂಥ ಒಂದು ಸಬ್ಜೆಕ್ಟನ್ನು ತಗೊಳ್ಬೇಕಾದ್ರೆ ನಿಮ್ಮ ವೈಯಕ್ತಿಕವಾದ ಪ್ರಿಪರೇಷನ್ ಹೇಗಿತ್ತು ಸರ್?
ಇಲ್ಲಿ ಸಿನಿಮಾ ನಿರ್ದೇಶಕ ಆಗ್ಬೇಕಂತ ನನಗೆ ಆಸೆಗಳಿರಲಿಲ್ಲ. ಭಗವಂತ ನಡೆಸಿ ಸಂಗೀತ ಕ್ಷೇತ್ರದಲ್ಲಿ ದುಡಿಯುವಂತ ಒಂದು ಅವಕಾಶ ನಮಗೆ ಕಲ್ಪಿಸಿಕೊಟ್ಟ. ಯಾವ ಚಟಗಳು ನಮಗೆ ಬಹುಶಃ ಅಂಟಿಲ್ಲ. ಆ ಅಂಟಿದ್ದಕ್ಕೋಸ್ಕರವೇ ವರ್ಷಕ್ಕೊಂದು ಸಿನಿಮಾ ಮಾಡೋದ್ರ ಮೂಲಕ, ಒಂದು ಸಿನಿಮಾ ಮಾಡೋದ್ರ ಮೂಲಕ ನಾಲ್ಕು ಸಾವಿರ, ನಾನು ಲೆಕ್ಕ ಹಾಕಿದ ಬಗ್ಗೆ ಮೂರುವರೆಯಿಂದ ನಾಲ್ಕು ಸಾವಿರ ಕುಟುಂಬಗಳು ಬದುಕುತ್ತೆ. ಸೊ ಈ ದಿಕ್ಕಿನಲ್ಲಿ ನಾನು ಯಾಕೆ ಹೆಜ್ಜೆ ಇಡಬಾರದು? ಒಂದು ಸಿನಿಮಾ ಮಾಡೋದ್ರ ಮೂಲಕ ನಾಲ್ಕು ಸಾವಿರ ಜನ ಬದುಕ್ ಬದುಕ್ತಾರೆ ಅನ್ನೋದಾದ್ರೆ, ನಾಲ್ಕು ಸಾವಿರ ಕುಟುಂಬಗಳು ಬದುಕ್ತಾರೆ ಅನ್ನೋದಾದ್ರೆ ನಾನು ಯಾಕೆ ಮಾಡ್ಬೋದು ಅಂತ ವರ್ಷಕ್ಕೊಂದು ಸಿನಿಮಾ ಮಾಡುವಂತ ಹವ್ಯಾಸ ಇಟ್ಕೊಂಡೆ. ಇದು ನಮ್ಮ ತಂಡದ ಟೋಟಲ್ ಇದು ಆರನೇ ಸಿನಿಮಾ. ಈ ಸಿನಿಮಾ ನಮ್ಗೆ ಇನ್ನೂ ಹೆಮ್ಮೆ ಅನ್ಸೋದು ಏನಕ್ಕೆ ಅಂದ್ರೆ, ಇಷ್ಟು ವರ್ಷ ನಾವು ಅದರಿಂದ ಏನೆಲ್ಲ ಗಳಿಸಿದೀವಿ, ಏನೋ ಒಂದಿಷ್ಟು ನಾಲೆಜ್ಗಳನ್ನ ಗಳಿಸಿದೀವಿ, ಅದೆಲ್ಲದು ಒಂದು ಸಣ್ಣ ಋಣಭಾರವನ್ನು ಅಳಿಲು ಸೇವೆ ಯಕ್ಷಗಾನಕ್ಕೆ ನಮ್ಮ ಕಡೆಯಿಂದ ಇರ್ಲಿ ಅನ್ನೋ ರೀತಿಯಲ್ಲಿ ನಾನು ನಾವು ಈ ಪ್ರಯತ್ನವನ್ನು ಮಾಡಿದ್ದು. ಉದ್ದೇಶವು ಪ್ರತಿ ಸಲವೂ ಕೆರೆ ನೀರನ್ನ ಕೆರೆ ಚೆಲ್ಲಿ ಅಂತ ಅಷ್ಟೇ, ನಮಗೆ ಬೇರೆ ಏನು ಗೊತ್ತಿಲ್ಲ. ಅದು ಸಿನಿಮಾದ ಮೂಲಕ ದುಡಿತೀವಿ, ಸಿನಿಮಾದಲ್ಲಿ ಕಳಿಬೇಕು ಅಂತ.
ಯಕ್ಷಗಾನವನ್ನು ಈ ಮಟ್ಟಿಗೆ ಬೆಳೆಸಬಹುದು ಎನ್ನುವುದನ್ನು ರವಿ ಬಸ್ರೂರು ಮತ್ತು ಅವರ ತಂಡ ತೋರಿಸಿಕೊಟ್ಟಿದ್ದಾರೆ. ರವಿಯಣ್ಣ ಹೇಳಿದ ಹಾಗೆ ಯಕ್ಷಗಾನೀಯವಾಗಿ ಅದನ್ನು ಬಳಸಿಕೊಂಡು ಯಾವ ರೀತಿ ಬೆಳೆಸಬಹುದು ಇದನ್ನು ಪ್ರಪಂಚಕ್ಕೆ. ನಾವು ಮೇಡಮ್ ಕೇಳಿದ ಹಾಗೆ ಕಾಂತಾರ ಫಿಲ್ಮ್ನ ಎಫೆಕ್ಟಾ? ಹೌದು ನೋಡಿ, ಕಾಂತಾರ ಫಿಲ್ಮ್ ಬಂದ ನಂತರ ನಮ್ಮ ದೈವಾರಾಧನೆ ಮತ್ತೆ ಈ ನಮ್ಮ ಸಾಂಸ್ಕೃತಿಕ ಕಲೆಗಳಿಗೆ ಯಾವ ರೀತಿಯ ಮನ್ನಣೆ ವಿಶ್ವಮಟ್ಟದಲ್ಲಿ ಸಿಕ್ಕಿತು ಎನ್ನುವುದಕ್ಕೆ ಅದನ್ನು ಬೇರೆ ಹೇಳಬೇಕಾಗಿಲ್ಲ ನಾವು. ಆದ ಕಾರಣ ಯಕ್ಷಗಾನ ಕಲೆ ಮತ್ತೆ ಕಲಾವಿದರು ಎಲ್ಲರನ್ನು ಅವರ ಮನದಾಳದ ಮಾತನ್ನು ಹೇಳಿದ್ರೆ, ಯಾಕಂತ ಹೇಳಿದ್ರೆ ನಾವು ಯಾರು ಏನೇ ಮಾಡೋದಿದ್ರು, ಯಾವ ಫೀಲ್ಡ್ ಅಲ್ಲಿ ಇದ್ರು ಕೂಡ, ರಾಜಕೀಯ ಆಗ್ಲಿ, ಸಾಂಸ್ಕೃತಿಕ ಆಗ್ಲಿ, ಸಾಮಾಜಿಕವಾಗಿರ್ಲಿ, ಯಾವುದೇ ಧಾರ್ಮಿಕವಾಗಿ ಯಾರೇ ಕರಾವಳಿಯ ಜನತೆ ನಾವಿದ್ರು ಕೂಡ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಕಾಸರಗೋಡು ಈ ಜಿಲ್ಲೆಯವರು, ಇದಕ್ಕೆ ಮೂಲ ಬೇಸ್ ಯಕ್ಷಗಾನ. ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಆದ ಕಾರಣ ಅಂಥದ್ದನ್ನೊಂದು ಈ ಮಟ್ಟಿಗೆ ತೋರಿಸ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ರವಿ ಬಸ್ರೂರವರ ಇಡೀ ತಂಡ ರಾತ್ರಿ ಹಗಲು ದುಡಿದು ಬಹಳ ಮೆಚ್ಚುಗೆ ಗಳಿಸ್ತಾ ಇದೆ. ನನ್ನ ಪಾತ್ರ ಕೂಡ ಅದರಲ್ಲಿ ನಾನು ಒಂದು ಹಾಡನ್ನು ಹಾಡಿದ್ದೇನೆ. ಆ, ಬಹಳ ಇಷ್ಟ ಆಯ್ತು ನನಗೆ. ಅಂದ್ರೆ ಅದನ್ನು ಫಿಲ್ಮ್ ಸ್ಟೈಲ್ ಅಲ್ಲಿ ಹಾಡಿಸ್ಲಿಲ್ಲ, ನನಗೆ ಅದು ಖುಷಿ ಆಯ್ತು. ಈಗ ನಾವು ಬೇರೆ ಬೇರೆ ಫಿಲ್ಮ್ಗಳಲ್ಲಿ, ನಮ್ಮ ತುಳು ಫಿಲ್ಮ್, ಕನ್ನಡ ಫಿಲ್ಮ್ಗಳಲ್ಲಿ ನನ್ನನ್ನು ಕರೀತಾರೆ, ನಾನು ಹಾಡಿದ್ದೇನೆ. ಆದ್ರೆ ಇದನ್ನು ಯಕ್ಷಗಾನೀಯವಾಗಿಯೇ ಹಾಡಿಸಿದ್ದಾರೆ, ಯಕ್ಷಗಾನೀಯ ಶೈಲಿಯಲ್ಲೇ ಹಾಡಿಸಿದ್ದಾರೆ. ಎಲ್ಲೂ ಈಗ ನಟ ಶಿವರಾಜ್ ಕುಮಾರ್ ಅವರು ಆ, ಇದರಲ್ಲಿ ಆಕ್ಟ್ ಮಾಡಿದ್ದು ಬಹಳ ವಿಶೇಷ. ಅವರನ್ನು ಕೂಡ ಫಿಲ್ಮ್ ಸ್ಟೈಲ್ ತರಲಿಲ್ಲ, ಇದಕ್ಕೆ ಯಕ್ಷಗಾನದ ವೇಷವನ್ನು ಧರಿಸಿಯೇ ಇದಕ್ಕೆ ತಂದಿದ್ದಾರೆ. ಎಲ್ಲೂ ಯಕ್ಷಗಾನಕ್ಕೆ ಎಲ್ಲಿ ಎಳ್ಳಿನಿತು ಲೋಪ ಆಗದ ಹಾಗೆ ಹೊಸತನಕ್ಕೆ, ಮುಂದಿನ ಜನರೇಷನ್ಗೆ ಮತ್ತೆ ಯಕ್ಷಗಾನವನ್ನು ಸಾಮಾನ್ಯ ಒಂದು ಯಕ್ಷಗಾನದ ಒಂದು ಆ, ಗಂಧಗಾಳಿ ಇಲ್ಲದವರು ಕೂಡ ನೋಡುವಂತ ಒಂದು ಪರಿಸ್ಥಿತಿಯನ್ನು ರವಿ ಬಸ್ರೂರವರ ತಂಡ ಮಾಡಿಕೊಟ್ಟಿದೆ ಅಂತ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳ್ತೇನೆ. ನಾನು ಕೂಡ ಈ ಮೂಲಕ ಅದನ್ನು ಅಭಿನಂದಿಸ್ತೇನೆ. ನಾವೆಲ್ಲರೂ ಇದಕ್ಕೆ ದೊಡ್ಡ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕೆನ್ನುವುದು ನನ್ನ ಕೂಡ ಒಂದು ಉಕ್ಕರಲ ಮನವಿ.
ಸಿನಿಮಾಕ್ಕೆ ಹೋಲಿಸಿದ್ರೆ ಹೇಗಿದೆ ಸರ್ ಎಕ್ಸ್ಪೀರಿಯನ್ಸ್ ಈ ಈ ಬಾರಿ?
ಈ ಇದು ನನ್ನ ಜೀವನದಲ್ಲಿ ಇದು ಒಂದೇ ಸರಿ ಮಾಡ್ಲಿಕ್ಕೆ ಸಾಧ್ಯ, ಮತ್ತೆ ನನ್ನ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ಗೆ ಗೊತ್ತಾಗಿದೆ ಆಲ್ರೆಡಿ. ಸೊ ಈ ಪ್ರಯತ್ನ, ಈ- ಈ ಸಾಹಸಕ್ಕೆ ನಾನು ಮತ್ತೆ ಹೋಗ್ತೀನಿಲ್ಲೋ ಗೊತ್ತಿಲ್ಲ. ಬಟ್ ಒಂದು ಖುಷಿ ಏನಂದ್ರೆ, ನನ್ನ ಜೀವಮಾನದಲ್ಲಿ ಒಂದು ನನಗೆ ಬಂದಂತ ಸೌಭಾಗ್ಯ, ಆ, ಒಂದು ಯಕ್ಷಗಾನಕ್ಕೆ ಚಿಕ್ಕ ವಯಸ್ಸಿಂದ ಅದನ್ನು ನೋಡ್ಕೊಂಡು ನಮ್ಮ ಅಜ್ಜ ಪಂಚವಾದ್ಯ ಪ- ಪ- ಯಕ್ಷಗಾನ ಪ್ಲೇ ಬಾರಿಸ್ತಾರೆ. ಅಂದ್ರೆ ಒಬ್ಬರೇ ಐದು ವಾದ್ಯಗಳನ್ನು ಬಾರಿಸ್ತಾರೆ. ನಮ್ಮ ತಂದೆ ಚಂಡೆ ಮತ್ತು ಮೊದಲೇ ಬಾರಿಸ್ತಾರೆ. ಆ, ನಮ್ಮ ಮಾವಂದ್ರೆಲ್ಲರೂ ಭಾಗವತಿಗೆ ಅವರು. ಸೊ ಮನೆ ವಾತಾವರಣವೇ ಆ ಇದರಲ್ಲಿದೆ. ಎಲ್ಲೋ ಎಲ್ಲೋ ಮಿಸ್ ಮಾಡ್ಕೊಂಡೆ ಮಿಸ್ ಮಾಡ್ಕೊಂಡೆ ಅನ್ನುವಂಥದ್ದು ಹತ್ರ ಹತ್ರ ತುಂಬಾ ವರ್ಷಗಳಿಂದ ನಡೀತಾ ಇತ್ತು. ಈ ಒಂದು ಹನ್ನೆರಡು ವರ್ಷ ಹಿಂದೆ ಇದನ್ನು ಟ್ರೈ ಮಾಡಿದೆ. ಬಟ್ ಆ ಸಮಯಕ್ಕೆ ನನ್ನ ಕಿಸೆಯಲ್ಲಿ ದುಡ್ಡಿರ್ಲಿಲ್ಲ, ಅನುಭವಗಳು ಕ- ಕೊರತೆ ಇತ್ತು, ಇದು ನನಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆ, ಒಂದು ಒಂದ್ ದಿನ ಒಂದು ದಿನ ಶೂಟ್ ಏನೋ ಮಾಡಿದೆ, ಇದು ಯಾಕೋ ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟೆ. ಬಹುಶಃ ಆ, ಯಕ್ಷಗಾನ ಹೇಳ್ದಂಗೆ ಸ್ವಲ್ಪ ತಾಳು ಮಗನೇ, ಮುಂದೊಂದು ದಿನ ಬರುತ್ತೆ, ಇಡೀ ಆ, ವಿಶ್ವವೇ ನಿನ್ನ ಹಿಂದಿರುತ್ತೆ, ಆ, ಇದು ಹೆಜ್ಜೆಗೆ ಎಲ್ಲರೂ ಹೆಜ್ಜೆ ಕೊಡ್ತಾರೆ ಅನ್ನೋ ಭರವಸೆ ಕೊಟ್ಟಂಗೆ ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದು ಅದು ಕಾಲ ಆ, ಕೂಡಿ ಬಂದಿದೆ ಅಂತ ಅನ್ಕೊಂತೀನಿ.